ಸರ್, ಆನೆ ಎಷ್ಟು ಗಂಟೆಗೆ ಹೊರಡ್ತು, ತಲುಪಿದ್ದು ಎಷ್ಟು ಗಂಟೆಗೆ, ಯಾವ ಸುರಕ್ಷಿತವಾಗಿ ಬಂದಿದೆ?
ಈ ದಿನ 12:34ಕ್ಕೆ ಏನು ಗಜಪೂಜೆಯನ್ನು ನೆರವೇರಿಸಿ, ತದನಂತರ ಅರಣ್ಯ ಸಚಿವರು ವಿದ್ಯುಕ್ತ ಚಾಲನೆಯನ್ನು ನೀಡಿ ಸುಮಾರು 9 ಆನೆಗಳು ನಾವು ಇವತ್ತು ಮೈಸೂರಿಗೆ ಕರೆ ತಂದಿದ್ದೀವಿ. ಇವತ್ತು ಮತ್ತು ನಾಳೆ 2 ಡೇಸ್ ಇಲ್ಲೇ ಇರುತ್ತೆ. ನಮ್ಮ ಅರಣ್ಯ ಭವನ ಕ್ಯಾಂಪಸ್ಸಲ್ಲೇ 9 ಆನೆಗಳು ಸ್ಟೇ ಮಾಡ್ತಾವೆ. ತದನಂತರ 7ನೇ ತಾರೀಕಿಗೆ ನಾವು ಬೆಳಗ್ಗೆ 11 ಗಂಟೆಗೆ ಇಲ್ಲಿಂದ ನಾವು ಕಳಿಸ್ಕೊಡ್ತೀವಿ. 1 ಗಂಟೆಗೆ ಅಲ್ಲಿ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನಿಂದ ರಿಸೀವ್ ಮಾಡ್ಕೋತಾರೆ ಪ್ಯಾಲೇಸಲ್ಲಿ. ಅಲ್ಲಿವರೆಗೂ ಕೂಡ 9 ಆನೆಗಳಲ್ಲಿ 7 ಮೇಲು ಮತ್ತು 2 ಫಿಮೇಲ್ ಎಲಿಫೆಂಟ್ಸು ನಮ್ಮ ಅರಣ್ಯ ಭವನದಲ್ಲೇ ವಾಸ್ತವ್ಯ ಮಾಡ್ತಾ ಇದ್ದಾವೆ.
ಸುರಕ್ಷಿತ ಸುರಕ್ಷಿತ.
ಈ ಬಾರಿ ಚಿನ್ನದ ಅಂಬಾರಿ ಹೊರೋದು ಅದೇನು ಅಭಿಮನ್ಯು ಸರ್?
ಈಗಾಗಲೇ ನಾವು ತಿಳಿಸಿದ್ದೀವಿ. ಸೊ ಅಭಿಮನ್ಯುನೇ ಅದರಲ್ಲೇನೂ ಡೌಟ್ ಇಲ್ಲ. ಈಗ 59 ವರ್ಷ ಅವನಿಗೆ, ಈ ವರ್ಷವೂ ಕೂಡ ಅವನೇ ಅಂಬಾರಿ ಹೊರ್ತಾನೆ.
ಆನೆಗಳು ಎಷ್ಟು ಗಂಟೆಗೆ ಹೊರಡು,
ಸಬ್ಸ್ಟಿಟ್ಯೂಟ್ ಆಗಿ ಯಾವ
ಪ್ರತಿ ವರ್ಷವೂ ಕೂಡ ನಾವು 3ರಿಂದ 4 ಎಲಿಫೆಂಟ್ಸ್ಗಳನ್ನು ಸಬ್ಸ್ಟಿಟ್ಯೂಟ್ ಆಗಿ ಇಟ್ಕೊಂಡಿರ್ತೀವಿ. ಯಾಕಂದರೆ ಬ್ಯಾಕಪ್ ಇರಲೇಬೇಕು ಆಲ್ವೇಸು. ಪ್ರಶಾಂತ, ಮಹೇಂದ್ರ ಮತ್ತು ಧನಂಜಯ ಈ 3 ಆನೆಗಳು ನಾವು ಪ್ರತಿ ವರ್ಷವೂ ಕೂಡ ಅಂಬಾರಿ ತಾಲೀಮನ್ನು ಮಾಡಿಸೇ ಮಾಡಿಸ್ತೀವಿ. ಈ ವರ್ಷ ಕೂಡ ಮಾಡಿಸ್ತೀವಿ. ಓಕೆ.
ಎಷ್ಟು
ಹೆಲ್ತ್ ಹೇಗಿದೆ ಸರ್ ಆನೆಗಳದು?
ಎಲ್ಲ ಆನೆಗಳ ಹೆಲ್ತ್ ತುಂಬ ಚೆನ್ನಾಗಿದೆ, ಆರೋಗ್ಯವಾಗಿದ್ದಾವು, ಯಾವುದೇ ರೀತಿಯದು ಕೂಡ ತೊಂದರೆ ಇಲ್ಲ. ಈ ವರ್ಷ ಎಲ್ಲ ರೀತಿಯ ಟೆಸ್ಟ್ಗಳನ್ನು ಮಾಡಿದ್ದೀವಿ ನಾವು. ಏನು ಮನುಷ್ಯನಿಗೆ ಒಂದು ಏನೋ ವೆರಿಫಿಕೇಷನ್ ಅಂತ ಮಾಡ್ತೀವಲ್ಲ, ಸೊ ಆ ಥರ ಎಲ್ಲ ದಾಢ್ಯತೆಯನ್ನು ನಾವು ಇದನ್ನು
ಈ ಸಲ ಜಂಬೂ ಸವಾರಿಲಿ ಎಷ್ಟು ಆನೆಗಳು, ಟೋಟಲ್ ಎಷ್ಟು ಆನೆಗಳು ಪಾರ್ಟಿಸಿಪೇಟ್?
ಒಟ್ಟು 14 ಆನೆಗಳು. ಅದರಲ್ಲಿ ಈಗ ಫಸ್ಟ್ ಮೊದಲೇ ತಂಡದಲ್ಲಿ 9 ಆನೆಗಳು ಬಂದಿದ್ದಾವೆ, ಎರಡನೇ ತಂಡದಲ್ಲಿ 5 ಆನೆಗಳು ಬರ್ತವೆ.
ಸರ್, ಈ ಫುಡ್ ಪ್ರೋಸೆಸ್ ಎಲ್ಲ ಆನೆಗಳಿಗೆ ಕೊಡುವಂತ ಆಹಾರ ಪದ್ಧತಿ ಏನಿದೆ, ಅದು ಯಾವಾಗ ಶುರು ಮಾಡ್ತೀರಾ?
ಎಷ್ಟು ಗಂಟೆ?
ಡೈರೆಕ್ಟ್ಲಿ ಶುರು ಮಾಡ್ತೀರಾ? ಹೇಗೆ ಶುರು?
ಇಲ್ಲಿ ಫುಡ್ಡನ್ನು ಕೊಡ್ತೀವಿ ನಾವು. ಅಂದರೆ ಇಲ್ಲಿ ಮೇವು ಮತ್ತು ಏನಿದೆ ರೆಗ್ಯುಲರಾಗಿ ಏನು ಕೊಡ್ತಾ ಇರ್ತೀವಿ.
ಸ್ಪೆಷಲ್ ಫುಡ್
ಸ್ಪೆಷಲ್ ಫುಡ್ಡನ್ನು ನಾವು 8ನೇ ತಾರೀಕಿಂದ ಸ್ಟಾರ್ಟ್ ಮಾಡ್ತೀವಿ, ಅರಮನೆಯಲ್ಲಿ ಸ್ಟಾರ್ಟ್ ಮಾಡ್ತೀವಿ ಆಫ್ಟರ್ the weight check ಆದಮೇಲೆ.
ಸರ್, ಅರಮನೆಗೆ ಆನೆ ಹೋದ ನಿಮ್ಮಲ್ಲಿ ಪೂಜೆ ಇರುತ್ತಲ್ಲ, ಎಷ್ಟು ಗಂಟೆಗೆ ಇರುತ್ತೆ ಸರ್ ಅದು?
ಹೌದು, 1 ಗಂಟೆಗೆ ಕೊಟ್ಟಿದ್ದಾರೆ. 1 ಗಂಟೆಗೆ ಅರಮನೆ.
ತೂಕ ಹಾಕೋದು ಯಾವ್ದು ಸರ್?
ಸರ್, ಈ ಬಾರಿ ಅರ್ಜುನನ ನೆನಪಲ್ಲಿ ಏನು ಮಾಡೋದು?
ತೂಕ ಹಾಕೋದು 8ನೇ ತಾರೀಕು ಮಾರ್ನಿಂಗು.
ಈ ಬಾರಿ ಅರ್ಜುನನ ನೆನಪಲ್ಲಿ ಏನು ವಿಶೇಷ ಏನಿದೆ?
ಆಲ್ರೆಡಿ ಮಾನ್ಯ ಅರಣ್ಯ ಸಚಿವರು ಅರ್ಜುನ ಪ್ರಶಸ್ತಿಯನ್ನು ನೀಡಿ, ಅಂದರೆ ಯಾರು ಚೆನ್ನಾಗಿ ಆನೆಗಳನ್ನು ಪಳಗಿಸಿ, ಮಾವುತ ಮತ್ತು ಕಾವಡಿ ಚೆನ್ನಾಗಿ ಪಳಗಿಸಿ ಅದನ್ನು ಮಾನವ ವನ್ಯಜೀವಿ ಸಂಘರ್ಷವನ್ನು ತಡೆಗಟ್ಟಲು ಮತ್ತು ಈ ಥರ ದಸರಾದಲ್ಲಿ ಉಪಯೋಗಿಸುವಾಗ ಅದನ್ನು ಸೌಮ್ಯ ಸ್ವಭಾವಕ್ಕೆ ಯಾರು ಟರ್ನ್ ಮಾಡಿರ್ತಾರಲ್ಲ ಅಂಥ ಮಾವುತ ಮತ್ತು ಕಾವಡಿನ ಇದು ಸೆಲೆಕ್ಟ್ ಮಾಡಿ ಈ ವರ್ಷ ನಾವು ಅರ್ಜುನ ಪ್ರಶಸ್ತಿ, ವಾರ್ಷಿಕ ಪ್ರಶಸ್ತಿಯನ್ನು ಮಾನ್ಯ ಅರಣ್ಯ ಸಚಿವರು ನೀಡಿದ್ದಾರೆ.
ಸರ್, ಈ 9 ಆನೆಗಳಲ್ಲಿ ಯಾವುದು ಹೊಸದಾಗಿ ಬಂದಿರೋ?
ಇಲ್ಲ, ಇದು ಎಲ್ಲ ಕೂಡ ಎಕ್ಸ್ಪೀರಿಯನ್ಸ್ ಇರುವಂಥ ಆನೆಗಳು, ಯಾವುದೂ ಹೊಸ ಆನೆ ಯಾವುದೂ ಇಲ್ಲ ಇದರಲ್ಲಿ.
ಕಾವೇರಿ ಆನೆಯನ್ನು ಕೂಡ.
ಕಾವೇರಿ ಕೂಡ ಮುಂಚೆ ದಸರಾ ಮಾಡಿರುವಂಥ ಆನೆನೇ. ಸೊ ಲಾಸ್ಟ್ ಇಯರ್ ಬಂದಿರಲಿಲ್ಲ, ಬಟ್ ಮುಂಚೆನೂ ಕೂಡ ದಸರಾ ಮಾಡಿರುವಂಥ ಆನೆನೇ ಅದು, ಹಳೆ ಆನೆ ಅದು. ಹಾಂ, thank you.